ನಮಸ್ಕಾರ ಮಾತರಿಗ್ಲ. ಯಾನಿತ್ತೆ ಕೋರಿ ರೊಟ್ಟಿದ ಕೋರಿದ ಸಾರು ಮಲ್ತೊಂದುಲ್ಲೆ. ಒರಿ ಒರಿ ಒಂಜಿ ನಮೂನೆ ಸಾರು ಮಲ್ಪುವೆರ್, ಆಂಡ ಯಾನ್ ಇಂಚ ಮಲ್ಪುನು. ನೆಕ್ಕ್ ಬೋಡಾಪಿನ ಸಾಮಾನು ಅಂದ್ರೆ ನಾಲ್ ಚಮಚ ಕೊತ್ತಂಬರಿ ಬೀಜ, ಒಂಜಿ ಅರ್ಧ ಚಮಚ ಸಾಸಿಮೆ, ಬೊಕ್ಕ ಒಂದು ಬಡೆ ಸೊಪ್ಪು ಒಂದು ಚಮಚ, ಬೊಕ್ಕ ಕೆಂಪು ಬೇಡಿಗೆ ಮುಂಚಿ ಒಂಜಿ ಏಳೆನ್ಮ ಪತ್ತು ಪದ್ರಾಡ್ ಉಂಡು, ಒಂಜಿ ಐನಾಜಿ ಏಳು ಎಲ್ಯ ಮುಂಚಿ, ಐದು ಬೊಕ್ಕ ಜೀರಿಗೆ ಜೀರಿಗೆ ಎರಡು ಚಮಚ, ಬೊಕ್ಕ ಒಂದು ಪೆಪ್ಪರ್ ಕಾಳು ಮೆಣಸು, ಅದಕ್ಕೆ ಒಂದು ಮೆತ್ತೆ ಮೆತ್ತೆ ಒಂತೆ ಪಾಡೊಡು, ಇದು ಒಂಚೂರು ಜಾಸ್ತಿ ಆಂಡವು. ಐದು ಬೊಕ್ಕ ಒಂದು ಗರಂ ಮಸಾಲೆಗೆ ಒಂಜಿ ಉಂದು ಉಂದು ಪಾಡೊಡು, ಮಸ್ತ್ ಪಾಡ್ರೆ ಬಲ್ಲಿ, ಈತಲ ಬೋಡೊಂದಿಜ್ಜಿ. ನೆತ್ತೆ ರಡ್ಡ್ ದೆಪ್ಪುಗ ನಮ. ಮಸ್ತ್ ಗರಂ ಮಸಾಲ ಕೆಲವರಿಗೆ ಇಷ್ಟ ಆಪುಜಿ, ಕೆಲವರಿಗೆ ಪ್ಲೇನ್ ಕೋರಿದ ಸಾರು ಇಷ್ಟ ಆಪುಂಡು. ಗರಂ ಮಸಾಲ ಪಾಂಡಕ್ಲಿಗೆ ಎಡ್ಡೆ ಆಪುಜಿ, ತಿನ್ಪುಜೆರ್. ತುಲೆ ಒಂದು ಈತ್ ಪಾಡ್ದೆ ರಡ್ಡ್ ಕಿಲೋ ಚಿಕನ್ಗೆ ತುಲೆ ಈತುಂಡು, ಬೆಳ್ಳುಳ್ಳಿ ಈತುಂಡು, ತುಲೆ ಒಂಜಿ ಕಂಡೆ ಫುಲ್ ಉಂಡು. ಅದಕ್ಕೆ ಒಂದು ಪುಲಿ ಒಂಜಿ ಲಿಂಬೆ ಪುಳಿ ಗಾತ್ರದ ಪುಳಿ, ಐದು ಬೊಕ್ಕ ಅಲ್ಲಿ ನೀರುಳ್ಳಿ ಉಂಡು, ಐದು ಬೊಕ್ಕ ತುಲೆ ಕರಿಬೇವುದ ಸೊಪ್ಪುಂಡು, ಬೊಕ್ಕ ಕಡೆವೆರೆ ಒಂದು ಸಾ ತಾರಾಯಿ ಒಂಜಿ ವಾಟಿದಾದ ತಾರಾಯಿ, ಐದು ಬೊಕ್ಕ ತಾರಾಯಿದ ಪೇರ್ ದೆಪ್ಪರೆ ಒಂಜಿ ಒಂಜಿ ಇಡೀ ತಾರಾಯಿ. ಈತ್ ವಸ್ತು ನಮ್ಮ. ಐದು ಬೊಕ್ಕ ಮಂಜಲ್ ಬೋಡು, ಮಂಜಲ್ ಬೊಕ್ಕ ರುಚಿಗೆ ಬೋಡಾಪಿನಾತ್ ಉಪ್ಪು. ಈತೇನು ಪೊರ್ಲು ಮಲ್ತದು ಫ್ರೈ ಮಲ್ತದು ಕನಪೈತೆ. ಇತ್ತೆ ತುಲೆ ಗ್ಯಾಸ್ ಆನ್ ಮಲ್ತದು ಐಕ್ ಒಂಚೆ ಒಂತೆ ಎಣ್ಣೆ ಪಾಡ್ಗ ಒಂದು ಚಮಚ, ಬೊಕ್ಕ ಐಕ್ ಮುಂಚಿ ಪಾಡ್ಗ. ಮುಂಚಿದಲ್ಲಿ ಇಂಚ ಉಂಡು ಇತ್ತೆ ತುಲೆ ಇಂಚ ಉಂಡು, ಅವು ಒಂಚೂರು ಉಬ್ಬುದು ಬರಡು, ಒಂಚೂರು ಮಲ್ಲ ಆಪುಂಡು ಕೈ ಕೈತಿ ಬೊಕ್ಕ. ಗ್ಯಾಸ್ ಒಂಚೂರು ಎಲ್ಲಿ ಅನ್ಪುಲಿ ಪೂರ ಮುಂಚಿಲ ಪಾಡ್ಗ ಹೊರನೆ. ಕೊತ್ತಂಬರಿ ಬೀಜ ಪಾಡೋಡು. ಕೊತ್ಪುಗ ಸಿಮ್ ಮಾಡ್ದಿಲ್ಲ ಗ್ಯಾಸ್. ಅದಕ್ಕೆ ಸಾಸಿವೆ ಪಾಡ್ಗ. ಒಂಚೂರು ಶಬ್ದ ಹಾಕೊಂಡು ಪಟ ಪಟ ಅಂದು. ಅಪ್ಪಗ ನೀವು ಬಡೆ ಸೊಪ್ಪು ಒಂದು ಚಮಚ ಪಾಡ್ಗ.
ತುಲೆ ಇತ್ತೆ ಜಾಪೆ ಒಂದೇನು ತುಲೆ ಇತ್ತೆ ಎಂಕುಲು ಇತ್ತೆ ಒಂದು ಒಂದು ಮಾತ ಸಾಮಾನ್ಲ ಒಟ್ಟಿಗೆ ಪಾಡುವ, ಒಟ್ಟಿಗೆ ಪಾಡೊಂದುಲ್ಲ ಏನು ಪೊರ್ಲು ಮಲ್ತ ಫ್ರೈ ಮಲ್ತದು ಅವನೊಂಜಿ ಬಾಜನಗ್ ಪಾಡು. ಈ ಬಾಣಲೆಗ್ ಒಂಚೆ ಒಂದು ನೀರುಳ್ಳಿ ಪಾಡೆ, ರಡ್ಡ್ ಕಂಡೆ ನೀರುಳ್ಳಿ ಕಟ್ ಮಲ್ತದ್ದು ಪಾಡ್ಲೆ. ನೀನು ಎಣ್ಣೆ ಬೋಡು ಪಂದಿಜ್ಜಿ, ಅಂಚೆನೆ ಪಾಡೊಲಿ. ಕರಿಬೇವುಲ ನೀರೇ ಪಾಡ್ಲೆ. ಈತ್ ಬ್ರೌನ್ ಕಲರ್ ಆಯ್ನೆಟ ಫ್ರೈ ಆವೊಡು. ಆಯ್ಬಕ್ಕೊಂದು ತಾರೈ ಕಡೆವರೆ ಮೂಡಿನ ತಾರೈನ್ ಪಾಡ್ಲೆ, ಪಾಡ್ದು ಫ್ರೈ ಮಲ್ಪು. ಕೊಂಚ ಅರ್ಧ ಚಮಚ ಮಂಜಲ್ ಪಾಡ್ಲೆ, ಬೊಕ್ಕೊಂಜಿ ಅರ್ಧ ಚಮಚ ಬೇಯಿನಾಗ ಪಾಡ್ಡುಂಡು. ಐಕೆ ಒಂಜಿ ಅರ್ಧ ಚಮಚ ಪಾಡ್ಲೆ ಯಾವು. ಜೀರ್ದೆ ಜೀರ್ ಜೀರ್ದರಿಲ್ಲ ಒಂದು ಚಮಚ ಜೀರ್ದೆ ಉರಿದ್ರತೆ ಅವೇ ನೆಕ್ ಪಾಡ್ಲೆ. ಒಂದು ಕಾಯೋಡು ಬಂದಿಜ್ಜಿ, ಗ್ಯಾಸ್ ಆಫ್ ಮಲ್ಪುಗ ಸೀದಾ. ಕಾಯ ಕಾಯರಿಜ್ಜಿ ಒಂದು ಜೀರ್ದರಿ ಇತ್ತೆ ಕಾಯರಿಜ್ಜಿ ಪಜ್ಜಿ. ಚಿಕನನ್ನು ಪೊರ್ಲು ಮಲ್ತು ದೆಕ್ಕದು ರೆಡಿ ಮಲ್ತು ದೀತೆ. ತುಲೆ ಇಂಚ ಫ್ರೈ ಮಲ್ತದ್ದು ಪೂರ ರೆಡಿ ಮಲ್ತು ದಿವೊಡು. ಇತ್ತೆ ರಡ್ಡ್ ಕಿಲೋ ಕೋರಿನ ಪೊರ್ಲು ಮಲ್ತು ದೆಕ್ಕದು ರೆಡಿ ಮಲ್ತು the ದಿವೊಡು. ಇತ್ತೆ ತುಲೆ ಒಂದು ಕಡಾಯಿ ಬೆಚ್ಚ ಆವೊಂದುಂಡು, ಗ್ಯಾಸ್ ಆನ್ ಮಲ್ದುಂಡು. ಇತ್ತೆ ನಾಲ್ಕು ಚಮಚ ತುಪ್ಪ ತುಪ್ಪ ಪಾಡೊಡು. ಯಾನ್ ತುಪ್ಪ ಪಾಡುನು, ಎಣ್ಣೆ ಎಲ್ಲ ಪಾಡಲಿ. ತುಪ್ಪ ಎಡ್ಡೆ ಪಂಡ ಕೋರಿ ಒಂಚೂರು ಹೀಟ್ ಅತ್ತೆ, ಎಂಕ್ ತುಪ್ಪ ಏತ್ ಪಾಡ್ಲ ಆತ್ ಎಡ್ಡೆ. ಕರಿಬೇವುದ ಎಲಿ ಪಾಡ ರಡ್ಡ್ ಪ್ಲೇಸಡ್. ಫ್ರೈ ಆವಡ ಐತಂತ ಕೊಟ್ಟು. ಬೊಕ್ಕ ಸಣ್ಣ ತುಂಡು ಮಲ್ದಿತ್ತಿನ ನೀರುಳ್ಳಿ ಆನಿಯನ್ ಪಾಡ್ಲೆ. ಅವೆಲ್ಲ ಲಾಯ್ಕ್ ಮಲ್ತದ್ದು ಫ್ರೈ ಮಲ್ಪಲೆ. ಮತ್ತು ಬ್ರೌನ್ ಕಲರ್ ಟ್ರಾನ್ಸ್ಪರೆಂಟ್ ಆಯ್ನೆಟ ಒಂದು ಫ್ರೈ ಮಲ್ಪೊಡು. ಮಸ್ತ್ ಕಾಯೋಡು ಬಂದಿಜ್ಜಿ.
ಯಾವು ಇದು ಕೈ ಯಾವು. ಮತ್ತು ದೆಕ್ಕು ದೀತಿನ ಚಿಕನ್ ಪಾಡು. ಎರಡು ಕಿಲೋ ಚಿಕನ್ ಉಂಟು ನೆಟ್ಟು. ಎಣ್ಣೆಡೆ ಒಂಚೂರು ಮಗ ಮಗಪುಗ ನೀರು ಪಾಡ್ನ ಬೊಡ್ಚಿ, ಎಣ್ಣೆಡೆ ಫ್ರೈ ಆವಡು. ಉಪ್ಪು ಹಾಕು, ಉಪ್ಪಾಡ್ಗ ನಮ್ಮ ತುಲೆ ಉಪ್ಪಾಡ್ಗ. ಅದಕ್ಕೆ ಮಂಜಲ್ ಪಾಡ್ಗ ಚೂರು ಎಕ್ಕಡೆ ಚೂರು ಪಾಡ್ದು ಅಂಚೆ ಚೂರು ಪಾಡ್ನ ಯಾವ ಮಿಕ್. ಮಿಕ್ಸ್ ಅನ್ಬ ಪೂರ. ದೆಪ್ಪುಗ ಇತ್ತೆ ಕಡೆತಿನ ಮುಂಚಿ ಪೊಕ ಏನು ಸಾಮಾನು ಸುರು ಕಡೆತೆ ಗ್ರೈಂಡರ್ ಆಯ್ಜಿ ಹೊರನೆ ಕಡೆರೆ. ಇತ್ತೆ ಆಮೇಲೆ ಪೂರ ಪಾಡ್ಗೈತೆ. ಆಯ್ತು ಬೊಕ ಒಂದು ತಾರಾಯಿ ಬೊಕ ಜೀರ್ದರಿ ಕಡೆತೇನೆ ಬೊಕ್ಕ ಪಾಡ್ಗ. ಇದೇ ಮೂಲು ಮಿಕ್ಸ್ ಅಲ್ಪ. ಇದೇ ಮಿಕ್ಸಿ ಕಡೆತ ನೀರ್ಲ ಪಾಡ್ಗ. ಇತ್ತದಲ್ಲಿ ಕೊದ್ದೊಂದುಂಡು. ಇತ್ತು ದಪ್ಪ ಪೇರು ದನಿ ಪೇರು ಪಾಡ್ಗ. ರೊಟ್ಟಿಗೆ ಮಸ್ತ್ ರೆಸ ಬೋಡು ಉಯ್ತು ನೋಡತ್ತೆ. ಈಗ ಒಂಚೂರು ಉಪ್ಪುಲ ಒಂಚೂರು ಚೂರು ಕೊದ್ದಾಡು ಒಂಚೂರು.
ನೀರು ಪಾಡ್ದು ಒಂತೆ ಪೊರ್ತು
ಕೋರಿ ರೊಟ್ಟಿ ಇದು ರೆಡಿ ಆತಿನ ಸಾರು, ಕೋರಿದ ಸಾರು ಇಲ್ಲ ಇಂಚಾಪುಂಡು. ಮತ್ತು ರೊಟ್ಟಿ ದೊಟ್ಟುಗು ರೊಟ್ಟಿಗೆ ಪಾಡ್ಲೆ. ಮಸ್ತ್ ಒಂದು ಜಾಸ್ತಿ ಬೋಡಾಪುಂಡು ನೆಕ್ ರಸ. ಏತ್ ಬೋಡ ಆತ್ ಪಾಡ್ದು ಸರ್ವ್ ಮಲ್ಪುಲೆ. ರುಚಿಕರವಾಯಿನ ಟೇಸ್ಟಿ ಕೋರಿದ ಕೋರಿ ರೊಟ್ಟಿ ರೆಡಿ ಆತದೆ.